ನನ್ನ ಯೋಚನೆಯಲ್ಲಿ ನಾನು ಮುಳುಗಿದ್ದಾಗಲೇ ಬಿರಿಯಾನಿ ವಾಸನೆ ನನ್ನ ಮೂಗಿಗೆ ಬಡೀತು. ಬಾಯಲ್ಲಿ ನೀರು ಬಂತು. ನೀನು ಕೂಡ ತಿನ್ನಬೇಕು, ಇಲ್ಲಾಂದ್ರೆ ನಾನು ತಿನ್ನಲ್ಲ. ಹೋಗಿ ಎಳೆದುಕೊಂಡು ಬಾ ಎಂದು ನಿಲ್ಲಿಸಿಬಿಟ್ಟೆ. ತಿಂತೀನಿ, ವರ್ಕೌಟ್ ಜಾಸ್ತಿ ಆಯ್ತಲ್ಲ ಅಂತ ಕಣ್ಣು ಹೊಡೆದ. ಆ ಮಾತಿಗೆ ನನ್ನ ಕೆನ್ನೆಗಳು ಕೆಂಪಾದವು. ಕೂಡಲೇ ಕಣ್ಣುಗಳನ್ನ ಬೇರೆ ಕಡೆ ತಿರುಗಿಸ್ದೆ. ಇತ್ತ ನೋಡು ಅಂದ ಅವನು. ಅವನ ಕಡೆ ತಿರುಗಿ ಬುದ್ಧಿವಂತೆ ಥರ ಕುಳಿತೆ. ಅವನು ಟಿವಿ ಆನ್ ಮಾಡ್ದ. ಅವನು ಹಾಲಿವುಡ್ ಸಿನಿಮಾ ಹಾಕ್ದ. ನಾನು ಅದನ್ನು ಆಸಕ್ತಿಯಿಂದ ನೋಡ್ತಾ ಅವನು ತಿನ್ನಿಸೋದನ್ನು ತಿಂತಿದ್ದೆ. ಅವನು ಹೀಗೆ ತಿನ್ನಿಸ್ತಿದ್ರೆ ಎಷ್ಟು ಚೆನ್ನಾಗಿ ಅನಿಸ್ತಿದೆ. ಚಿಕ್ಕ ವಯಸ್ಸಿನಲ್ಲಿ ಅಪ್ಪ ತಿನ್ನಿಸ್ತಿದ್ದಂತೆ. ನನಗೆ ತಿನ್ನೋಕೆ ಬರದೇ ಇರೋ ತರಹ ಅವನು ಒತ್ತಾಯ ಮಾಡಿ ತಿನ್ನಿಸ್ತಿದ್ರೆ ನಾನು ಸ್ವಲ್ಪ ಜಾಸ್ತಿನೇ ತಿಂದೆ. ನನ್ನ ಕಣ್ಣುಗಳು ಟಿವಿ ಕಡೆ ಇದ್ದರೆ ಅವನ ಕಣ್ಣುಗಳು ನನ್ನ ಮೇಲಿದ್ವು. ಅದನ್ನು ಗಮನಿಸಿಯೂ ಗಮನಿಸದ ಹಾಗೆ ನಾನು ಭಂಗಿ ಕೊಟ್ಟು ಕೂತಿದ್ದೆ. ನನ್ನ ಹೊಟ್ಟೆ ತುಂಬೋವರೆಗೂ ಅವನು ತಿನ್ನಿಸಿ ಆಮೇಲೆ ತಾನು ತಿಂದ. ಕೈ ತೊಳೆದುಕೊಂಡು ಬಂದು ಏನೋ ಸಿಹಿಯನ್ನು ತಂದ. ನಾನು ಚಿಕನ್ ತಿಂದಮೇಲೆ ಸಿಹಿ ತಿನ್ನಲ್ಲ ಅಂದೆ ಅವನನ್ನೇ ನೋಡ್ತಾ. ಯಾಕೆ ಹಾಗೆ ಎಂದು ನನ್ನ ಪಕ್ಕದಲ್ಲಿ ಕುಳಿತು ಕೇಳ್ದ. ಯಾಕೆಂದರೆ ಸಿಹಿ ತಿಂದರೆ ಚಿಕನ್ ತಿಂದ ಫೀಲಿಂಗ್ ಹೋಗುತ್ತೆ ಅಂದೆ. ನನ್ನ ಮಾತಿಗೆ ಅವನು ವಿಚಿತ್ರವಾಗಿ ನೋಡ್ದ. ನೀನು ಹೇಳೋ ತರ್ಕ ಎಲ್ಲಿಯೂ ಇರಲ್ಲ, ಮುಖ ಸಿಟ್ಟಿನಿಂದ ಇಟ್ಕೊಂಡು ಹೇಳ್ದ. ನಾನು ಹಾಗೆ ಯುನೀಕ್ ಅಂತ ಹೇಳ್ದಿನಲ್ಲ ಅಂದೆ ಸ್ವಲ್ಪ ಗರ್ವದಿಂದ. ಅಲ್ಲೇ ಸರಿ ಬಿಡು ಅನ್ನೋ ಹಾಗೆ ಅವನ ಕಣ್ಣುಗಳಿದ್ವು. ಅವನ ಕೈಯಲ್ಲಿದ್ದ ಸಿಹಿ ತಟ್ಟೆ ನೋಡಿದ್ರೆ ಅದರಲ್ಲಿದ್ದ ಪಾಲ್ಕೋವಾ ನನ್ನ ಬಾಯಲ್ಲಿ ನೀರು ತರಿಸ್ತಿತ್ತು. ಈ ರಾಕ್ಷಸ ಈಗಲೇ ತರಬೇಕಿತ್ತ? ಇದನ್ನು ತಿಂದರೆ ಚಿಕನ್ ತಿಂದಂತೆ ಅನ್ಸಲ್ಲ, ಚಿಕನ್ ತಿಂದರೆ ಇದು ತಿಂದ ಹಾಗೆ ಅನ್ಸಲ್ಲ. ಮುಖ ತಿರುಗಿಸ್ಕೊಂಡು ಟಿವಿ ಕಡೆ ನೋಡಿದೆ. ಅವನಿಗೆ ಏನೋ ಫೋನ್ ಬಂದಿದ್ದರಿಂದ ಆ ತಟ್ಟೆಯನ್ನು ಟೀಪಾಯ್ ಮೇಲಿಟ್ಟು ಫೋನ್ ತೆಗೆದುಕೊಂಡು ಸ್ವಲ್ಪ ದೂರ ಹೋದ. ಅವನ ಕಡೆ ನೋಡಿದ ನನಗೆ ಗಂಭೀರವಾಗಿ ಮಾತನಾಡ್ತಾ ಇದ್ದಂತೆ ಕಂಡ. ಏನಾಯ್ತೋ ಗೊತ್ತಿಲ್ಲ ನನಗವನ ಕೈ ಮುಷ್ಟಿ ಬಿಗಿಯಾಗಿತ್ತು. ಗೋಡೆಗೆ ನಿಧಾನವಾಗಿ ಹೊಡಿತಿದ್ದ. ಅವನ ಕೆನ್ನೆ ಸ್ನಾಯುಗಳು ಆ ಕಡೆ ಈ ಕಡೆ ಆಡ್ತಿದ್ವು. ಅವರ ಕಡೆಯವರು ಏನೋ ಮಾತನಾಡಿದರೆ ನನಗೆ ಅರ್ಥ ಆಗಲಿಲ್ಲ. ಫೋನ್ ಕರೆ ಕಟ್ ಮಾಡಿ ಫೋನನ್ನು ಪಕ್ಕದಲ್ಲಿದ್ದ ಸೋಫಾ ಮೇಲೆಸೆದ. ತುಂಬ ಹೊತ್ತು ಗ್ಲಾಸ್ ಡೋರ್ನಿಂದ ಹೊರಗೆ ನೋಡ್ತಾ ನಿಂತಿದ್ದ. ಏನಾಯಿತೋ ಗೊತ್ತಿಲ್ಲ, ಆದರೆ ಅವನು ಹಾಗಿರೋದು ನನಗಿಷ್ಟ ಆಗಲಿಲ್ಲ. ನಿಧಾನವಾಗಿ ಅವನ ಕಡೆ ಹೆಜ್ಜೆ ಇಟ್ಟೆ. ಅವನು ಕೋಪದಲ್ಲಿದ್ದರೆ ನನಗೇಕೋ ಸ್ವಲ್ಪ ಭಯ. ಆದರೂ ಹೆದರತ್ಲೇ ಹತ್ತಿರ ಹೋದೆ. ಗೋಡೆ ಮೇಲೆ ಒಂದು ಕೈ ಇಟ್ಟು ಇನ್ನೊಂದು ಕೈ ಸೊಂಟದ ಮೇಲಿಟ್ಟು ಸ್ವಲ್ಪ ದೂರವಾಗಿ ಓರೆಯಾಗಿ ನಿಂತು ಹೊರಗೆ ನೋಡ್ತಾ ಇದ್ದ. ನಾನು ನಿಧಾನವಾಗಿ ಹೋಗಿ ಅವನ ಮತ್ತು ಗ್ಲಾಸ್ ಡೋರ್ ಮಧ್ಯದಲ್ಲಿ ನಿಂತೆ. ಅವನ ಮುಖ ಆಗಲೇ ಕೆಂಪಾಗಿ ಹೋಗಿತ್ತು. ಒಂದು ಕ್ಷಣ ನನ್ನ ಕಡೆ ನೋಡಿ ಕೂಡಲೇ ಕಣ್ಣುಗಳನ್ನ ಬೇರೆ ಕಡೆ ತಿರುಗಿಸ್ದ.
ಕಾಲುಗಳನ್ನ ಮೇಲೆತ್ತಿ ಅವನ ಕುತ್ತಿಗೆ ಸುತ್ತ ಕೈ ಹಾಕ್ದೆ. ಅವನು ಸರಿಪಡಿಸಿಕೊಂಡಂತೆ ಸ್ವಲ್ಪ ಪಕ್ಕಕ್ಕೆ ತಿರುಗಿ ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಚಿ ತೆರೆದ. ನಗಲು ಪ್ರಯತ್ನ ಮಾಡಿದನೋ ಏನೋ, ನಗಲಾರದೆ ನಗಲು ಪ್ರಯತ್ನಿಸಿ ಸೋತ. ನಾನು ಅವನನ್ನೇನೋ ಕೇಳಬೇಕು ಅಂದ್ಕೊಂಡಿರಲಿಲ್ಲ, ಕೇಳಲಿಲ್ಲ. ಅವನ ಸುತ್ತ ಇದ್ದ ಕೈಗಳನ್ನ ತೆಗೆದು ಅವನ ಸೊಂಟ ಸುತ್ತ ಹಾಕ್ದೆ. ಸಿಹಿ ತಿನ್ನೋಣ ಬಾ ಅಂದೆ. ಹೋಗು. ಅವನ ಸೊಂಟ ಸುತ್ತ ಇದ್ದ ನನ್ನ ಕೈಗಳನ್ನ ದೂರ ಸರಿಸ್ತಿದ್ದಾಗ ಚಪ್ಪಲಿಗಳನ್ನು ನೆಲಕ್ಕೆ ಬಿಟ್ಟು ದೂರ ಹೋಗದಂತೆ ಅವನ ಕಾಲುಗಳ ಮೇಲೆ ನನ್ನ ಪಾದಗಳನ್ನ ಇಟ್ಟೆ. ನನ್ನ ಕೈಗಳನ್ನು ಮತ್ತೆ ಅವನ ಕುತ್ತಿಗೆಗೆ ಹಾರ ಹಾಕಿದಂತಾಗ್ದೆ. ಅವನ ತುಟಿಗಳ ಮೇಲೆ ಒಂದು ಸಣ್ಣ ನಗು ಮಿಂಚಿ ಮಾಯವಾಯಿತು. ಪೂರ್ಣವಾಗಿ ನಕ್ಕರೆ ಏನಾಗುತ್ತೆ? ನಾನು ಕಣ್ಣುಗಳನ್ನು ಮಾತ್ರ ಮೇಲೆತ್ತಿ ಹಾಗೆ ನೋಡ್ತಾ ಇದ್ದೆ. ಅವನ ಕೈ ನಿಧಾನವಾಗಿ ನನ್ನ ಸೊಂಟ ಸುತ್ತ ಸುತ್ತಕೊಂತು. ಅವನ ಪಾದಗಳ ಮೇಲೆ ನನ್ನ ಪಾದಗಳಿದ್ವು. ನಿಧಾನವಾಗಿ ಅವನು ಹಿಂದೆ ನಡೀತಿದ್ದಾಗ ನಾನು ಬಿದ್ದು ಹೋಗ್ತೇನೆ ಎಂಬ ಭಯದಿಂದ ಗಟ್ಟಿಯಾಗಿ ಹಿಡಿದುಕೊಂಡೆ. ಹಾಗೆ ನಡೆಸ್ಕೊಂಡು ಹೋಗಿ ಸೋಫಾ ಹತ್ರ ಕರೆದುಕೊಂಡು ಹೋದ. ಕೂಡಲೇ ಅವನ ಕಾಲುಗಳಿಂದ ಸೋಫಾ ಮೇಲೆ ಹಾರಿದೆ. ವಾಹ್, ಅಬ್ಬಬ್ಬಾ, ಎಷ್ಟು ಚೆನ್ನಾಗಿದೆ. ನಾವೇನಾದರೂ ಕಪಲ್ ಕಾಂಪಿಟೇಷನ್ಗೆ ಹೋಗೋಣ? ಇಂಥವಿರುತ್ತವೆ ಗೊತ್ತಾ ಕಾಂಪಿಟೇಷನ್ಗಳಲ್ಲಿ. ನೀನಂತೂ ನನ್ನನ್ನು ಬೀಳಿಸಲ್ಲ, ನಾವೇ ಗೆದ್ಬಿಡ್ತೀವಿ ಗೊತ್ತಾ? ಕಣ್ಣು ಹೊಡೆಯುತ್ತಾ ಅವನನ್ನು ನೋಡಿ ಕಣ್ಣು ಮಿಟುಕಿಸ್ದೆ. ನಾನು ಸೋಫಾದಲ್ಲಿ ನಿಂತಿದ್ದರಿಂದ ಅವನಿಗಿಂತ ಸ್ವಲ್ಪ ಎತ್ತರಕ್ಕಿದ್ದೆ. ನನ್ನನ್ನು ಅವನು ಏಕಾಏಕಿ ಸುತ್ತಕೊಂಡ. ಅವನ ತಲೆ ನನ್ನ ಎದೆಯಲ್ಲಿ ಮುಳುಗ್ತು. ಒಂದು ಸಣ್ಣ ನಿಟ್ಟುಸಿರು ಬಿಡುತ್ತಾ ಅವನ ಸುತ್ತ ಕೈಗಳನ್ನ ಬಿಗಿಯಾಗಿ ಹಾಕ್ಕೊಂಡೆ. ಅವನ ಕೈಗಳು ನನ್ನ ದೇಹವನ್ನು ಮುಟ್ತಿದ್ವು. ಟೀ ಶರ್ಟನ್ನು ಸ್ವಲ್ಪ ಕೆಳಗೆಳೆದು ನನ್ನ ಹೃದಯದ ಮೇಲೆ ತನ್ನ ತೇವದ ತುಟಿಗಳಿಂದ ಮುತ್ತಿನ ಗುರುತುಗಳನ್ನ ಇಟ್ಟ. ಅವನ ತಲೆಯನ್ನು ಇನ್ನಷ್ಟು ಗಟ್ಟಿಯಾಗಿ ನನ್ನ ಎದೆಗೆ ಒತ್ಕೊಂಡೆ. ಏನೋ ಒಂದು ಶಕ್ತಿ ಅವನ ಸ್ಪರ್ಶಕ್ಕೆ ನನ್ನ ದೇಹದೊಳಗೆ ಹಾದು ಹೋಯಿತು. ಆಗ ಇದ್ದ ದಣಿವು ಹೋಗಿ ಹೊಸ ಉತ್ಸಾಹ ನನ್ನಲ್ಲಿ ಸೇರ್ತು. ನನ್ನ ಸೊಂಟವನ್ನು ಎತ್ತಿದಂತೆ ಹಿಡಿದುಕೊಂಡಾಗ ಚಿಕ್ಕ ಮಕ್ಕಳಂತೆ ಅವನ ಸೊಂಟಕ್ಕೆ ಕಾಲುಗಳನ್ನ ಹಾಕ್ಕೊಂಡು ಅವನ ಕುತ್ತಿಗೆಯ ಮಡಿಕೆಯಲ್ಲಿ ಮುಖ ಅಡಗಿಸಿಕೊಂಡು ಅವನಿಗಂಟ್ಕೊಂಡೆ. ನನ್ನ ಹೃದಯದ ವೇಗ ವಿಪರೀತವಾಗಿ ಜಾಸ್ತಿ ಆಗ್ತಿತ್ತು. ಆದರೆ ಇದರಲ್ಲಿ ನನಗಿಷ್ಟವಾದ ಒಂದು ವಿಷಯವಿದೆ. ಸರಿಯಾಗಿ ಹಾಲಿವುಡ್ ಸಿನಿಮಾಗಳಲ್ಲಿ ರೊಮ್ಯಾಂಟಿಕ್ ಸೀನ್ಗಳ ಥರ ಆ ಅನಿರೀಕ್ಷಿತ ಘಟನೆ ನನಗೆ ವಿಪರೀತವಾಗಿ ಇಷ್ಟವಾಯಿತು. ಅವನು ಹಾಗೆ ಮೆಟ್ಟಿಲು ಹತ್ತಿ ರೂಮ್ ಕಡೆಗೆ ಕರ್ಕೊಂಡು ಹೋಗ್ತಿದ್ದಾಗ ನಾಚಿಕೆಯಿಂದ ಕುಗ್ಗಿ ಹೋಗುತ್ತಾ ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಕೊಂಡೆ. ಗ್ಲಾಸ್ ಡೋರ್ಗಳನ್ನು ಪರದೆಗಳಿಂದ ಮುಚ್ಚಿದ. ಅಷ್ಟೊತ್ತಿಗಾಗಲೇ ದಿಂಬಿನಲ್ಲಿ ಮುಖ ಅಡಗಿಸ್ಕೊಂಡು ನನ್ನನ್ನು ನಾನು ಅವನಿಗೆ ಸಿದ್ಧಪಡಿಸ್ಕೊಳ್ತಾ ಇದ್ದೆ. ನನ್ನ ಪಾದ ಅವನ ಕೈ ಸೇರ್ತಿದ್ದಂತೆ ನಾನು ಬೆಚ್ಚಿ ಬಿದ್ದೆ. ಚಲಿಸಬೇಡ ಅವನ ಗಂಟಲಿನ ಆಜ್ಞೆಗೆ ನಾನು ಹಾಗೆ ಉಳಿದುಕೊಂಡೆ.
ಪಾದದ ತಳದಲ್ಲಿ ಅವನ ಮೀಸೆಯ ಬಡಿಯುವಿಕೆಗೆ ಇಡೀ ದೇಹ ನಡುಗಿದ ಫೀಲಿಂಗ್. ನಾನು ಕಾಲು ಹಿಂದೆ ಎಳೆದುಕೊಳ್ತಿದ್ರೆ ಅವನು ಬಿಡಲಿಲ್ಲ. ಪಾದದ ತಳದಲ್ಲಿ ಶುರುವಾದ ಮುತ್ತು ಅವನ ಉಸಿರಿನೊಂದಿಗೆ ನನ್ನ ದೇಹದ ತುಂಬ ಹರಡುತ್ತಾ ನನ್ನ ಕುತ್ತಿಗೆ ಮೇಲೆ ಬಂದು ನಿಂತಿತು. ನನ್ನ ಎರಡೂ ಕೈಗಳು ದಿಂಬು ಮೇಲೆ ಬಿಗಿಯಾಗಿದ್ವು. ನನ್ನ ತಲೆ ದಿಂಬಿನಲ್ಲೇ ಅಡಗಿತ್ತು. ಅವನ ಭಾರ ಪೂರ್ಣವಾಗಿ ನನ್ನ ಮೇಲಿತ್ತು. ಆದರೆ ಅದು ಭಾರ ಅನಿಸಲಿಲ್ಲ ನನಗೆ. ನಿಧಾನವಾಗಿ ನನ್ನನ್ನು ಅವನ ಕಡೆ ತಿರುಗಿಸ್ದ. ಆಗ ನಾನು ಕಣ್ಣು ತೆರೆಯಲು ಸಾಧ್ಯವಾಗಲಿಲ್ಲ. ಮಧ್ಯಾಹ್ನವೇ ಸೂರ್ಯನ ಬೆಳಕಿನಲ್ಲಿ ಕ್ಷಣ ಕ್ಷಣಕ್ಕೂ ನಾನು ಅವನಿಗೆ ಸ್ವಂತವಾಗುತ್ತಲೇ ಇದ್ದೆ. ಅವನಿಗಾಗಿ ಏನೇ ಆದರೂ ಮಾಡ್ತೀನಿ, ಎಷ್ಟೇ ನೋವನ್ನಾದರೂ ಸಹಿಸ್ತೀನಿ, ಅವನು ಕೊಡುವ ಈ ಸಿಹಿ ನೋವನ್ನು ಕೂಡ. ಕೆಲವು ಕ್ಷಣಗಳು ಮುಂದೆ ಹೋಗ್ತಾ ನಮ್ಮನ್ನು ಕೂಡ ಕರೆದುಕೊಂಡು ಹೋದವು. ಪ್ರಣಯ ಸುಂದರವಾಗಿ ಮುಗೀತು. ಸಣ್ಣ ಬೆವರುಗಳು ನಮ್ಮ ದೇಹಗಳ ಮೇಲೆ ಸೇರಿ ಹೆಮ್ಮೆ ಪಡ್ತಿದ್ವು. ಎಸಿಯಿಂದ ಬರೋ ತಣ್ಣಗಿನ ಗಾಳಿ ದೇಹಕ್ಕೆ ತಾಗಿ ವಿಚಿತ್ರವಾದ ಆನಂದವನ್ನು ಕೊಡ್ತಿತ್ತು. ಇನ್ನರ್ಧ ಗಂಟೆ ಕಣ್ಣು ಮುಚ್ಚಿಕೊಂಡು ಎಚ್ಚರವಾಗಿಯೇ ಇದ್ದೆ. ಕಣ್ಣು ತೆರೆದು ನೋಡಿದರೆ ಅವನೇ ಕಾಣಿಸಿದ. ಗಡ್ಡದ ಕೆಳಗೆ ಕೈಯಿಟ್ಟು ನನ್ನನ್ನೇ ನೋಡುತ್ತಾ. ಕೂಡಲೇ ಕಂಬಳಿಯನ್ನು ಕುತ್ತಿಗೆವರೆಗೆ ಮುಚ್ಚಿಕೊಂಡೆ. ಅವನಿಂದ ಒಂದು ದೊಡ್ಡ ನಿಟ್ಟುಸಿರು. ಅವನ ಕಡೆ ಕಣ್ಣು ತಿರುಗಿಸಿ ನೋಡಿದಾಗ ಉಫ್ ಎಂದು ಅವನು ನನ್ನ ಕಿವಿಯಲ್ಲಿ ಹೇಳಿದ ಮಾತಿಗೆ ನಾಚಿಕೆಯಿಂದ ಕುಗ್ಗಿ ಹೋಗಿ ಅವನ ಎದೆಯ ಮೇಲೆ ನನ್ನ ಕೈಗಳಿಂದ ಹೊಡೆದೆ. ಮತ್ತೊಮ್ಮೆ ಅವನ ಅಪ್ಪುಗೆಯಲ್ಲಿ ಬಂದಿಯಾದೆ. ಇನ್ನೆರಡು ದಿನಗಳು ಮತ್ತು ರಾತ್ರಿಗಳು ಒಂದಾದವು. ನನಗೆ ಅವನ ಬಗ್ಗೆ ಹೊರತುಪಡಿಸಿ ಬೇರೆ ಯಾವುದರ ಮೇಲೂ ಗಮನ ಇರಲಿಲ್ಲ. ಅವನೇನೋ ಆಫೀಸ್ಗೆ ಹೋದ. ಮಧ್ಯಾಹ್ನ ಅಡುಗೆಯವರು ಅಡುಗೆ ಮಾಡ್ತಾ ಇದ್ರು. ಅವಳ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಅವಳು ಕೊಟ್ಟ ಜ್ಯೂಸ್ ಗ್ಲಾಸ್ ತೆಗೆದುಕೊಂಡು ಹಾಲ್ನಲ್ಲಿ ಕುಳಿತೆ. 2 ದಿನಗಳ ನಂತರ ವಿನ್ನಿಯಿಂದ ಫೋನ್ ಬಂತು. ಫೋನ್ ಹಿಡಿದುಕೊಂಡು ಜ್ಯೂಸ್ ಕುಡಿಯುತ್ತಾ ನನ್ನ ರೂಮಿಗೆ ಬಂದೆ. ಹೇಳು? ಒಂದು ಕಡೆ ಕುಡಿಯುತ್ತಾ ಕೇಳಿದೆ. ವಿನ್ನಿ ವಿಡಿಯೋ ಕಾಲ್ ಮಾಡಿದ್ಲು. ನಾನು ಸ್ವೀಕರಿಸಿದೆ. ನನ್ನನ್ನು ಮತ್ತು ನನ್ನ ಅವತಾರವನ್ನು ನೋಡಿ ಇದಕ್ಕಿಂತ ಜಾಸ್ತಿ ನಿನ್ನಿಂದ ಏನೂ ಬರಲ್ಲ ಅಂತ ನಿರೀಕ್ಷಿಸಿದ್ದೆ ಅಂದ್ಲು ಅವಳು. ಏನು ನಿರೀಕ್ಷೆ ಮಾಡಿದ್ಯಾ? ಕಣ್ಣು ಹೊಡೆದೆ. ಈ ಡ್ರೆಸ್ ಏನೇ? ಏನಾಗಿದೆ ನನ್ನ ಡ್ರೆಸ್ಗೆ? ಟೀ ಶರ್ಟ್ ಮತ್ತು ಪ್ಯಾಂಟ್ ನೋಡ್ಕೊಳ್ತಾ ಕೇಳಿದೆ.
ನಿನಗೆ ಮದುವೆ ಆಗಿದೆ ರಾಕ್ಷಸಿ ಅಂತ ನನ್ನ ಕಡೆ ಸಿಟ್ಟಿನಿಂದ ನೋಡಿದ್ಲು. ಬಟ್ಟೆಗಳೇನಿದೆ ವಿನ್ನಿ, ನನ್ನ ರಾವಣ ಹಾಕಿದ ತಾಳಿ, ಅವನು ಇಟ್ಟ ಕುಂಕುಮ ಇದು ಸಾಲ್ದಾ? ನಿನ್ನ ತಡೆಯೋರು ನಿಲ್ಲಿಸುವವರು ಯಾರೂ ಇಲ್ಲ, ಅದಕ್ಕೆ ಆಟ ಆಡ್ತಿದ್ಯಾ? ಅಬ್ಬಾ ಯಾರಿರ್ತಾರೆ, ಅತ್ತೆ ಕಾಟ ಇಲ್ಲ, ನಾದಿನಿ ಕಾಟ ಇಲ್ಲ, ಅದಕ್ಕೆ ಇಷ್ಟು ಓವರ್ ಮಾಡ್ತಿದೀಯಾ? ಈ ಜನ್ಮಕ್ಕೆ ಹೀಗಾಗಬೇಕಿದೆ, ಏನು ಮಾಡೋಣ, ಆ ಮನೆಗೆ ಹೋದರೆ ಕಾಲು ಮುರಿದು ಹಾಕ್ತೀನಿ ಅಂತ ಹೇಳಿದರು ಅಂದೆ ನಾನು ದೀನವಾಗಿ. ನನಗೆ ಅರ್ಥ ಆಗಿಲ್ಲ ಶ್ರೀ, ಹಾಗಾದರೆ ಏನು ಮಾಡ್ತಿದ್ದೀಯಾ ಹೇಳು? ವಂಶಿ ಆಫೀಸ್ಗೆ ಹೋಗಿದ್ದಾರೆ, ನಾನು ಜಾಬ್ ಬಿಟ್ಟಿದ್ದೀನಲ್ಲ, ಸುಮ್ಮನೆ ಕೂತಿದ್ದೀನಿ. ಅತ್ತೆ ಮಾವ ಏನಿದ್ರು ನಮ್ಮ ಜೊತೆ ಇರಲ್ಲ ಅಲ್ವಾ? ಮೊದಲೇ 2 ದಿನ ಆಯಿತು ಫೋನ್ ಮಾಡಿ ಏನು ಮಾಡ್ತಿದ್ದೀಯಾ, ಹೇಗಿದೆಯಾ ಅಂತ ಫೋನ್ ಮಾಡಿದ್ದೀನಿ. ಅಂದರೆ ಈ 2 ದಿನ ಬ್ಯುಸಿಯಾಗಿದೆಯಾ ನೀನು ಎಂದು ಕಣ್ಮಿಟುಕಿಸಿದ್ಲು ವಿನ್ನಿ. ಅವಳ ಮಾತುಗಳಿಗೆ ನನಗೆ ನಾಚಿಕೆ ಆಯಿತು. ಸರಿ ಬಿಡು, ಫ್ರೀ ಆಗಿದ್ರೆ ಬಾ ನೀನು, ಅಷ್ಟು ದೂರ ಏನೂ ಅಲ್ಲ ಅಲ್ವಾ? ಒಂದ್ಸಲ ಕೈಯಲ್ಲಿದ್ದ ವಾಚ್ ಕಡೆ ನೋಡಿಕೊಂಡ್ಳು. ಊಟ ಇಲ್ಲೇ ಅಂದೆ. ಸರಿ ಬರ್ತೀನಿ, ಅರ್ಧ ಗಂಟೆಯಲ್ಲಿ ಅಲ್ಲಿರ್ತೀನಿ ಎಂದು ವಿನ್ನಿ ಹೇಳ್ತಿದ್ದಂತೆ ಬೇಗ ಬಾ ಎಂದು ಹೇಳಿ ಕರೆ ಕಟ್ ಮಾಡಿದೆ. ಕೆಲಸಗಳೆಲ್ಲ ಮುಗಿಸಿ ಸುಂದರಮ್ಮ ಹೋದರು. ಅವಳೇ ನಮ್ಮ ಅಡುಗೆಯವಳು. ಅವಳ ಜೊತೆ ಅಷ್ಟು ಸ್ನೇಹವಿಲ್ಲ, ಆದರೆ ಚೆನ್ನಾಗಿ ಮಾತಾಡ್ತಾಳೆ. ಇನ್ನರ್ಧ ಗಂಟೆ ನಂತರ ವಿನ್ನಿ ಬಂದಳು. ಆಗಲೇ ಊಟದ ಸಮಯ ಆಗಿದ್ದರಿಂದ ಅವಳನ್ನು ಕುಳಿತುಕೊಳ್ಳೋದಕ್ಕೆ ಹೇಳಿ ಅಗಸ್ತ್ಯ ಕರೆ ಮಾಡಿದೆ. ಹೇಳು ಸೆನಾರಿಟಾ ಅಂದ ಮೃದುವಾಗಿ. ಊಟಕ್ಕೆ ಬರಲ್ವಾ ನೀನು? ಇಲ್ಲ, ಸಂಜೆ ಬೇಗ ಬಂದುಬಿಡ್ತೀನಿ, ಸರಿನಾ? ನಿಖರವಾಗಿ 4ಕ್ಕೆ ಮನೆಯಲ್ಲಿರ್ತೀನಿ. ಅವನ ಕಂಠದಲ್ಲಿ ನನ್ನನ್ನು ಕೇಳ್ಕೊಳ್ತಿರುವ ಹಾಗೆ ಅರ್ಥ ಆಯಿತು. ಅವನಿಂದ ರಿಕ್ವೆಸ್ಟ್ ತುಂಬ ಹೊಸದಾಗಿ ಮತ್ತು ವಿಚಿತ್ರವಾಗಿತ್ತು. ನಮ್ಮವರು ಅಂದುಕೊಂಡವರ ಹತ್ತಿರ ಸ್ವಲ್ಪ ಕಡಿಮೆ ಇರ್ತಾರೇನೋ ಇಂಥ ರಾವಣರು. ನನ್ನ ಯೋಚನೆಗೆ ನನಗೆ ನಗು ಬಂತು. ಸರಿ, ವಿನ್ನಿ ಬಂದಿದ್ದಾಳೆ, ನಾನು ಆಮೇಲೆ ಮಾಡ್ತೀನಿ. ನೋ ವರೀಸ್, ನಾನು ಸಂಜೆ ಬೇಗ ಬಂದುಬಿಡ್ತೀನಿ. ಬಾಯ್, ಟೇಕ್ ಕೇರ್. ಅವನು ಕರೆ ಕಟ್ ಮಾಡಲು ಹೋಗ್ತಿದ್ದಾಗ ನಿಲ್ಲಿಸ್ದೆ. ಏನಾಯಿತು ಎಂದು ಕೇಳಿದ ಅವನು. ಲವ್ you, ತುಂಬ ನಿಧಾನವಾಗಿ ಹೇಳಿದೆ. ಸಣ್ಣ ಮಳೆ ಹನಿಗಳಾಗಿ ಅವನ ನಗು ನನಗೆ ಕೇಳಿಸ್ತು. ರಾವಣ ನೀನು ಲವ್ you two ಕೂಡ ಹೇಳಲ್ಲ ಅಂದೆ ಕೋಪದಿಂದ. ರಾತ್ರಿಗೆ ಹೇಳ್ತೀನಿ ತುಂಬ ವಿವರಿಸಿ. ಅವನು ಕೂಡ ಹಾಗೆ ಮಾತನಾಡ್ತಾನೆ ಎಂದು ನನಗೀಗ ಅರ್ಥ ಆಗ್ತಿದೆ. ನಾಚಿಕೆಯಿಂದ ಕುಗ್ಗಿ ಹೋದೆ. ಹ್ಞೂ ಸಾಕು ಬಿಡು. ನಾವಿಬ್ಬರು ಊಟದ ಟೇಬಲ್ ಮುಂದೆ ಕುಳಿತಿದ್ವು. ವಿನ್ನಿ, ಹಾಗಾದರೆ ನಿಮ್ಮ ಗಂಡನಿಗೆ ಫುಡ್ ಬೆಡ್ ಚಾನ್ಸ್ ಕೊಡ್ತಿದ್ದೀಯಾ?
ಎಂದು ಕೇಳಿದೆ ಅವಳಿಗೆ ಬಡಿಸುತ್ತಾ. ಸಾಕು ಕೈ ಅಡ್ಡ ಹಿಡಿದು. ನೀನು ಒಂದೇ ವಿಷಯದಲ್ಲಿ ವಂಶಿ ತಿಳಿದೋ ತಿಳಿಯದೆಯೋ ತಪ್ಪು ಮಾಡ್ದ. ಆದರೆ ಉಳಿದ ಎಲ್ಲದರಲ್ಲೂ ಅವನನ್ನು ಒಂದು ಸಣ್ಣ ಮಾತು ಹೇಳಲು ಕೂಡ ನನಗೆ ಅವಕಾಶ ಇಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ ಅಂದ್ಲು. ಮತ್ತೆ ಅವಳೇ ಮಾತನಾಡ್ತಾ, ತುಂಬ ಬೈದು ನೋವು ಮಾಡಿದ್ದೀನಲ್ವ, ಆಗ ನಾನು ಅಕ್ಕ ತಾಯಿತನದಿಂದ ಹಾಗೆ ನಿನ್ನನ್ನು ತಮಾಷೆ ಮಾಡಿದ್ದೆ ಅಂತ, ಆಮೇಲೆ ನಿನ್ನ ಬಗ್ಗೆ ಮರೆತುಬಿಟ್ಟೆ ಅಂತ ಹೇಳ್ದ. ತುಂಬ ನೋವು ಪಟ್ಟ. ಅವನು ಬೇಕಂತಲೇ ಮಾಡಿದರೆ ಅಗಸ್ತ್ಯ ಜೊತೆ ನಿಜವಾದ ವಿಷಯ ಹೇಳ್ತಾನೆಯೇ ಅಂದ. ಏಕೇನೋ ಪಾಪ ಅನ್ನಿಸ್ತು. ಬಹುಶಃ ಅವನ ಮೇಲಿರುವ ಪ್ರೀತಿಯಿಂದ ಇರ್ಬೋದು ಅಂದ್ಲು ತಟ್ಟೆಯಲ್ಲಿ ಬೆರಳುಗಳಿಂದ ಬರೆಯುತ್ತಾ ವಿನ್ನಿ. ಇನ್ನು ಆ ವಿಷಯಗಳ ಬಗ್ಗೆ ಎಂದಿಗೂ ವಂಶಿ ಹತ್ರ ಮಾತಾಡಬೇಡ. ಆಗಿದ್ದಾಗೋಯ್ತಲ್ವಾ. ನನಗೆ ಒಂದು ಕಾಲದಲ್ಲಿ ಕೋಪ ಬರ್ತಿತ್ತು. ಆದರೆ ಈಗ ಏನೋ ನಾನು ಆ ವಿಷಯವನ್ನು ಮರೆತುಬಿಟ್ಟಿದ್ದೇನೆ. ನಮ್ಮ ಮಧ್ಯೆ ಇದ್ದ ದೂರವೆಲ್ಲ ಕಡಿಮೆ ಆಗಿದೆ ಹೇಳಿದೆ ನಾನು. ನೀನು ನನ್ನ ಗೆಳತಿ ಆಗಿದ್ದರಿಂದ ವಂಶಿ ವಿಷಯದಲ್ಲಿ ಅಷ್ಟು ಗಂಭೀರವಾಗಿ ಇದ್ದೇನೋ. ಅದೇ ಬೇರೆ ಯಾರೋ ಆಗಿದ್ದರೆ ದಯೆ ತೋರಿಸಿ ಆ ವಿಷಯವನ್ನು ಬಿಟ್ಟುಬಿಟ್ಟು ವಂಶಿಯನ್ನು ಯಾವಾಗ ಕ್ಷಮಿಸ್ಬೋದು ಅನಿಸುತ್ತೋ ಒಂದೊಂದು ಸಾರಿ. ಈ ಮಧ್ಯೆ ಅವನನ್ನು ನಾನಿನ್ನು ವಿಷಯದ ಬಗ್ಗೆ ನೋವು ಮಾಡಲ್ಲ ಅಂದ್ಲು ವಿನ್ನಿ. ವಿನ್ನಿ ಹೇಳಿದ್ದು ಕೂಡ ನಿಜ ಅನ್ನಿಸ್ತು ನನಗೆ. ಗಂಡ ಹೇಗಿದ್ದರೂ ಪಕ್ಕದವ್ರ ಮೇಲೆ ತಪ್ಪುಗಳನ್ನ ಹೊರಿಸೋ ಈ ದಿನಗಳಲ್ಲಿ ವಿನ್ನಿಯಂಥವರು ಅಪರೂಪ. ನನ್ನ ಸ್ಥಾನದಲ್ಲಿ ಯಾರಿದ್ರೂ ಖಂಡಿತ ಪ್ರತಿಭಟನೆ ಮಾಡ್ತಿದ್ರು. ಅವರು ಬೇರೆಯವರಾದರೆ ಸ್ವಲ್ಪ ಸಮಾಧಾನದಿಂದ ಇರ್ತಿದ್ರೇನೋ. ನನ್ನ ವಿಷಯಕ್ಕೆ ಬಂದಾಗ ವಿಪರೀತವಾಗಿ ನೋವು ಪಟ್ಲು. ಆದ ಘಟನೆಯಿಂದ ನಾನು ಮತ್ತು ಅಗಸ್ತ್ಯ ನೋವಿನಿಂದ ಹೊರಬಂದು ಒಬ್ರಿಗೊಬ್ಬರು ಹತ್ತಿರವಾದೆವು. ತಿಳಿದೋ ತಿಳಿಯದೆಯೋ ತಪ್ಪು ಮಾಡಿದ್ರಿಂದ ವಂಶಿ ಶಿಕ್ಷೆ ಅನುಭವಿಸ್ದ. ಆದರೆ ಯಾವುದೇ ಸಣ್ಣ ತಪ್ಪು ಮಾಡದ ವಿನ್ನಿ ಎಲ್ಲರಿಗಿಂತ ಜಾಸ್ತಿ ನೋವು ಪಟ್ಲು. ನನ್ನಿಂದ ತನ್ನ ಗಂಡನಿಂದ ದೂರ ಇರೋದು ನನಗ್ಯಾಕೋ ಇಷ್ಟ ಆಗಲಿಲ್ಲ. ಅವರ ಮಧ್ಯೆ ಇರೋ ಪ್ರೀತಿ ನನ್ನಿಂದ ಹಾಳಾಗ್ತದೆ ಏನೋ ಅಂತ ಸ್ವಲ್ಪ ಭಯವಾಯಿತು. ನೀನೇನು ಸುಮ್ಮನೆ ಆಗಬೇಡ ಶ್ರೀ. ವಂಶಿ ಅಂದರೆ ನಂಗೆ ತುಂಬ ತುಂಬ ಇಷ್ಟ. ಅವನನ್ನು ದೂರ ಮಾಡ್ಕೊಳ್ಳೋ ಯೋಚನೆ ನನಗಂತೂ ಇಲ್ಲ. ತಪ್ಪು ಮಾಡಿದ್ದಾನೆ, ಆದ್ದರಿಂದ ಶಿಕ್ಷೆ ತಪ್ಪಲಿಲ್ಲ ಅಷ್ಟೇ ಅಂದ್ಲು. ವಿನ್ನಿ ನನಗಿಂತ 2 ವರ್ಷ ದೊಡ್ಡವಳಿರ್ಬೋದು. ಅವಳೆಲ್ಲ ಕಡೆಯಿಂದ ಎಲ್ಲ ವಿಧಗಳಲ್ಲಿ ಯೋಚಿಸ್ತಾಳೆ. ಅವಳಿಗೇನು ಗೊತ್ತಿಲ್ಲ, ತಮಾಷೆಯಾಗಿ ಮಾತನಾಡ್ತಾಳೆ ಅಂದ್ಕೊಳ್ತಾರೆ ಎಲ್ಲರೂ. ಆದರೆ ಎಲ್ಲರ ಮನಸ್ಸಿನ ಆಳವನ್ನು ಸುಲಭವಾಗಿ ಕಂಡು ಹಿಡಿತಾಳೆ. ಇಬ್ಬರು ಮಾತಿನ ಮಧ್ಯದಲ್ಲಿ ಊಟ ಮುಗಿಸಿದ್ವು. ಆ ಮಾತುಗಳು ನಮ್ಮ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ. ಇಬ್ಬರು ನಮ್ಮ ರೂಮ್ಗೆ ಬಂದು ಗ್ಲಾಸ್ ಡೋರ್ಗಿದ್ದ ಪರದೆಗಳನ್ನ ಪಕ್ಕಕ್ಕೆ ಸರಿಸಿ ಸೋಫಾದಲ್ಲಿ ಕುಳಿತವು. ಈಗ ಹೇಳು ಸಂಗತಿ, ತಮಾಷೆ ಮಾಡಿದ್ಲು ವಿನ್ನಿ. ಸಂಗತಿಗಳು ಅಂದರೆ? ಅದೇನಮ್ಮ ನಿಮ್ಮ ಮೊದಲ ರಾತ್ರಿ ಸಂಗತಿಗಳು.
ನಮ್ಮದೆಲ್ಲ ನೈಸರ್ಗಿಕವಾದರೂ ನಾಚಿಕೆ ಇಲ್ಲದೆ ಹಾಗೆ ಹೇಳ್ತೀಯ ಯಾಕೆ ನೀನು ಅಂದೆ ನಾನು ಸಣ್ಣ ಕೋಪದಲ್ಲಿ ನೋಡ್ತಾ. ಇದರಲ್ಲಿ ತಪ್ಪೇನಿದೆ? ಎಲ್ಲವನ್ನ ಹೇಳ್ತೀಯ, ಇದನ್ನು ಹೇಳು. ಸಾಕು ನಿಲ್ಸು, ಜಾಸ್ತಿ ಕಾಟ ಕೊಡಬೇಡ ಎಂದು. ವಿನ್ನಿ ವಿನ್ನಿ ಎಂದು ಅವಳ ಭುಜದ ಮೇಲೆ ಒರಗಿದಂತೆ, ರಾತ್ರಿಯೆಲ್ಲ ದಣಿದಿರುವ ಹಾಗಿದೀಯಾ, ಇಲ್ಲಿಗೆ ಬಾ. ಅವಳ ತೊಡೆ ಮೇಲೆ ನನ್ನ ತಲೆಯಿಟ್ಟು ಮಲಗಿಸ್ಕೊಂಡ್ಳು ವಿನ್ನಿ. ಮತ್ತೊಮ್ಮೆ ನನ್ನ ಅಮ್ಮನನ್ನು ನೆನಪಿಸಿದ್ಲು. ಅವಳ ಕಡೆ ನೋಡಿ ಸಣ್ಣದಾಗಿ ನಗ್ತಿದ್ದಂತೆ ಹಣೆ ಮೇಲೆ ಸವರಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.